ಇಲ್ಲಿ ಏನು ರೈಲ್ವೆ ಯೋಜನೆ ವೆಂಕಟಗಿರಿ ಕೋಟೆ ಭಾಗದಲ್ಲಿ ಈ ಕಡೆ ಅನೇಕ ಗ್ರಾಮಗಳು ಅಲ್ಲಿ ರೈಲ್ವೆ ಯೋಜನೆ ಮಾಡಬೇಕು ಅಂತೇಳಿ ಪ್ರಸ್ತಾವನೆ ಕೆಲವು ಮಾಧ್ಯಮಗಳಲ್ಲಿ ಬಂದಿದೆ. ಇದರ ಬಗ್ಗೆ ನಾನು ಮತ್ತು ನಮ್ಮ ರೈಲ್ವೆಯ ರಾಜ್ಯ ಚರ್ಚೆ ಮಾಡಿದ್ದೇನೆ ಮತ್ತು ಅಲ್ಲಿ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಿಗಳ ಜೊತೆ ಕೂಡ ನಾವಿಬ್ಬರೂ ಕೂಡ ಚರ್ಚೆ ಮಾಡಿದ್ದೇವೆ. ಇಲ್ಲಿ ಸ್ಥಳೀಯ ಶಾಸಕರ ಜೊತೆ ಕೂಡ ಸಂಪರ್ಕದಲ್ಲಿದ್ದೇವೆ. ಹಾಗಾಗಿ ಇಲ್ಲಿ ಭಾಳಷ್ಟು ಪ್ರಗತಿಪರ ರೈತರಿದ್ದಾರೆ. ರಾಜ್ಯ ಸರ್ಕಾರ ಈಗಾಗಲೇ ಎಲ್ಲ ಕಡೆ ದೇವನಹಳ್ಳಿ ಹತ್ತಿರ ಇದೆ ಅಂತೇಳಿ ಎಲ್ಲ ರೈತರ ಜಮೀನುಗಳನ್ನು ಕೂಡ ಇವತ್ತು ವಶಪಡಿಸ್ಕೊಳ್ಳುವಂಥ ಪ್ರಕ್ರಿಯೆಯಲ್ಲಿ ಇದ್ದಾರೆ. ನಾನಿವತ್ತು ನಮ್ಮ ರೈತರಿಗೆ ಇಷ್ಟೇ ಭರವಸೆ ಕೊಡ್ತೇನೆ, ಈ ಭಾಗದಲ್ಲಿ ನಮ್ಮ ರೈಲ್ವೆ ಯೋಜನೆ ಏನು ಉದ್ದೇಶ ಮಾಡಿದ್ರು ಅಥವಾ ಮಾಧ್ಯಮಗಳಲ್ಲಿ ಬಿತ್ತರಿಸಿದ್ದಾರೆ, ಅದನ್ನು ನಾವು ಕೈ ಬಿಡುವಂಥ ಕೆಲಸ ನಾವು ಕೇಂದ್ರ ಸರ್ಕಾರಕ್ಕೆ ಹೇಳಿ ಇಲ್ಲಿ ಮಾಡ್ತೇವೆ. ಈ ಯೋಜನೆಯನ್ನು ಬೇರೆ ಯೋಗ್ಯವಾಗಿರ್ತಕ್ಕಂಥ ಸರ್ಕಾರಿ ಜಮೀನುಗಳು ಹೆಚ್ಚಿರುವಂಥ ಕಡೆ, ಬಂಜರು ಭೂಮಿಗಳು ಹೆಚ್ಚಿರುವಂಥ ಕಡೆ, ರೈತರ ಜಮೀನು ಭಾಳ ಕಡಿಮೆ ಕನಿಷ್ಠವಾಗಿ ಎಲ್ಲಿ ಇರ್ತದೆ ಅಂಥ ಒಂದು ಪ್ರದೇಶವನ್ನು ಗುರುತಿಸುವಂಥ ಪ್ರಯತ್ನ ನಾವು ಮಾಡ್ತೇವೆ. 100ಕ್ಕೆ 100 ಬಿಜ್ವಾರ ಇರ್ಬೋದು, ವೆಂಕಟಗಿರಿ ಕೋಟೆ ಇರ್ಬೋದು, ಈ ಭಾಗಗಳಲ್ಲಿ ಎಲ್ಲಿ ಕೂಡ ನಮ್ಮ ರೈಲ್ವೆ ಯೋಜನೆ ಆಗದಿದ್ದಂಗೆ ನಾವು ನೋಡ್ಕೊಳ್ತೀವಿ.
ಸರ್, ಈಗಾಗಲೇ ಗಡಿಗಳು.
ರೀತಿಯಲ್ಲಿ ಬಡವರಿಗೆ ಒಂದಲ್ಲ ಒಂದು ಎಷ್ಟು ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡಿದ್ರು ಕಳೆದ 3 ವರ್ಷದಲ್ಲಿ. ಸುಮಾರು 7 ಸಲಿನೋ 8 ಸಲಿನೋ ಹಾಲಿನ ದರ ಹೆಚ್ಚು ಮಾಡಿದ್ದಾರೆ. ರೈತರ ಜಮೀನು ಇವತ್ತು ಪರಭಾರೆ ಮಾಡಬೇಕು ಅಂತಂದರೆ 150%, 150, 250% ಜಾಸ್ತಿ ಆಗಿದೆ. ಏನು ರಿಜಿಸ್ಟ್ರೇಷನ್ ಫೀಸ್. ಹೀಗೆ A to Z ಏನೇನಿದೆ, ಈ A to Z ಎಲ್ಲದರಲ್ಲಿ ಕೂಡ ಇವರು ತೆರಿಗೆಯನ್ನು ಹೆಚ್ಚು ಮಾಡುವಂಥ ಕೆಲಸ. ನೀರಿನ ಬಿಲ್ ಹೆಚ್ಚು ಮಾಡಿದ್ದಾರೆ, ಕರೆಂಟ್ ಬಿಲ್ ಹೆಚ್ಚು ಮಾಡಿದ್ದಾರೆ, ಬಸ್ ಚಾರ್ಜ್ ಹೆಚ್ಚು ಮಾಡಿದ್ದಾರೆ. ಯಾವುದನ್ನು ಬಿಟ್ಟಿದ್ದಾರೆ ಹೇಳಿ? ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ನೋಡಿ, GSTಯನ್ನು 5%ಗೆ ತಂದಿದ್ದೀವಿ. ಇದು ರೈತರ ಪರ ಇರಬೇಕಾಗಿರುವಂಥ ಒಂದು ಕಾಳಜಿ, ಬದ್ಧತೆ. ಇವರು ಎಲ್ಲ ಉಲ್ಟಾ. ಕಾಂಗ್ರೆಸ್ ಸರ್ಕಾರ ರೈತರನ್ನ ಪೆಟ್ರೋಲು ಡೀಸೆಲ್ನ ನಾವು ಕಡಿಮೆ ಮಾಡಿದ್ವಿ, ಇವರೇನು ಮಾಡಿದರು? ಹೆಚ್ಚು ಮಾಡಿದರು. ಅದೇ BJP ಯಾವ್ಯಾವ ರಾಜ್ಯ ಸರ್ಕಾರಗಳಿದೆ ಅಲ್ಲೆಲ್ಲ ನಮ್ಮ ಸರ್ಕಾರಗಳು ಕಡಿಮೆ ಮಾಡಿದ್ದಾರೆ ಸೆಸ್ಸು ಪೆಟ್ರೋಲು ಮತ್ತು ಡೀಸೆಲ್ ಮೇಲೆ. ಆದರೆ ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ ಎಲ್ಲೆಲ್ಲಿದೆ ಅಲ್ಲಿ ಜಾಸ್ತಿ ಮಾಡಿದೆ. ತೆಲಂಗಾಣದಲ್ಲಿ ಜಾಸ್ತಿ ಮಾಡಿದೆ, ಇವತ್ತು ಕರ್ನಾಟಕದಲ್ಲಿ ಜಾಸ್ತಿ ಮಾಡಿದೆ.
2 ತಿಂಗಳಿಗೆ ಯೋಜನೆಗೆ
ಅಲ್ರಿ, ಜನೌಷಧಿ, ಪ್ರಧಾನಮಂತ್ರಿಗಳ ಜನೌಷಧಿ ಕೇಂದ್ರಗಳನ್ನು ಮುಚ್ಚಾಕ್ತೀವಿ ಅಂತ ಹೇಳ್ತಾರೆ ಇವರು. ಇವ್ರಿಗೇನಾದರೂ ಜನರ ಬಗ್ಗೆ, ರೈತರ ಬಗ್ಗೆ, ಬಡವ್ರ ಬಗ್ಗೆ ಚಿಂತನೆ ಇದೆಯಾ ಇವರಿಗೆ? ಏನೂ ಇಲ್ಲ.